ನಮಸ್ತೆ ಎಲ್ರಿಗೂ.
ನಮಸ್ಕಾರ ಎಲ್ಲಿಗೂ. ನಾನು ಸುಮೇಧ್ ವಸಿಷ್ಠ. ಹಿಂದಿನ ವಿಡಿಯೋನಲ್ಲಿ ನೀವು one day trip ಬಗ್ಗೆ ನಾವು ಹೆಂಗೆ ಹೋದ್ವಿ, ಎಲ್ಲಿಗೆ ಹೋದ್ವಿ ಅಂತ ಶೇರ್ ಮಾಡಿದ್ವಿ. ಈ ವಿಡಿಯೋನಲ್ಲಿ ಬಾತಮ್ ಬಗ್ಗೆ ಇನ್ನೂ ಮೋರ್ ಇನ್ಫಾರ್ಮೇಶನ್ ಶೇರ್ ಮಾಡ್ತೀವಿ, ಬನ್ನಿ. ಬಾತಮು ಇಂಡೋನೇಷ್ಯಾಲಿದೆ. ಅವ್ರ ನ್ಯಾಷನಲ್ ಲ್ಯಾಂಗ್ವೇಜು ಬಹಾಸಾ ಇಂಡೋನೇಷ್ಯಾ. ಅದ್ರ ಜೊತೆ ಅವರು ಇಂಗ್ಲಿಷ್, ಚೈನೀಸ್, ಮಲೇ, ಸುವಾನೀಸ್, ಜವಾನೀಸು ಮಾತಾಡ್ತಾರೆ. ಅವ್ರ ಫ್ಲಾಗ್ ಕಲರು ರೆಡ್ಡು ಮತ್ತು ವೈಟು. ಅವ್ರ ಕರೆನ್ಸಿ ಇಂಡೋನೇಷಿಯನ್ ರುಪಿಯಾ. ಅವ್ರ ಬಾತಮಲ್ಲಿ 5 ಫೆರಿ ಟರ್ಮಿನಲ್ಸ್ ಇದೆ. ಬಾತಮಲ್ಲಿ ಯಾವ ಯಾವ ಜಾಗಗಳನ್ನ ನೋಡಿದ್ವಿ ಅಂತ ನೋಡೋಣ ಬನ್ನಿ.
ನಾವು ಬಂದು ಇಳ್ದಿದ್ದ ಜಾಗ ಬಾತಮ್ ಸೆಂಟರ್ ಫೆರ್ರಿ ಟರ್ಮಿನಲ್ ಅನ್ನೋ ಜಾಗ. ಇಲ್ಲಿ ನಾವು first visa on arrival process ಮುಗಿಸ್ಬೇಕಾಗಿತ್ತು. ಇಲ್ಲಿ ನಾವು ವೀಸಾ ಆನ್ ಅರೈವಲ್ ತೊಗೊಂಡ್ವಿ. ಅದು 7 ಡೇಸಿಗೆ ಕೊಟ್ಟರು. 7 ಡೇಸ್ಗೆ ಇಂಡಿಯನ್ ಕರೆನ್ಸಿ ಪ್ರಕಾರ ಹೇಳಬೇಕು ಅಂತ ಅಂದರೆ 4,000 ರುಪೀಸ್ ಆಗತ್ತೆ. IDR ಪ್ರಕಾರ ಅಂದರೆ ಇಂಡೋನೇಷಿಯನ್ ರುಪಿಯಾ ಪ್ರಕಾರ 7,59,000 IDR ಆಯಿತು. ನಮ್ಮ ಬಸ್ಸು ಯಾವುದು ಅನ್ನೋದನ್ನು ನಮಗೆ ನಮ್ಮ ಏಜೆಂಟು ಅಲ್ಲೇ ಇನ್ಫಾರ್ಮ್ ಮಾಡಿದ್ರು. ಸೊ ನಾವು ಇಲ್ಲಿಂದ ನಮ್ಮ ಬಸ್ ಪ್ರಯಾಣನ ಶುರು ಮಾಡಿದ್ವಿ. ಫೆರ್ರಿಯಿಂದ ಇವಾಗ ನಮ್ಮ ಪ್ರಯಾಣ ಶುರುವಾಗಿದ್ದು ಬಸ್ನಲ್ಲಿ. ನಮ್ಮ ಬಸ್ ನಂಬರು 48 ಅಂತ ಕೊಟ್ಟಿದ್ರು. ನೋಡೋಕ್ಕೆ ಎಲ್ಲನೂ ಒಂದೇ ಥರನೇ ಇತ್ತು ಬಸ್ಸಸ್ಸು. ನಾವು ಐಡೆಂಟಿಫಿಕೇಷನ್ ಮಾಡ್ಕೊಳ್ಳೋಕ್ಕೆ ಅಂತ ಬಸ್ಸಲ್ಲೇ ನಮಗೆ ಬಸ್ಸಲ್ಲಿ ನಂಬರ್ ಹಾಕಿದ್ರು. ಸೊ ನಮ್ಮ ಬಸ್ ನಂಬರು 48. ನೀವು ನೋಡ್ಬೋದು ಇವಾಗ ನಮ್ಮ ಬಸ್ ಹೇಗಿತ್ತು ಅಂತ. ಇಲ್ಲಿಂದ ನಾವು ಬೇ ಸಿಟಿ ಮೂಲಕ ನಮ್ಮ ಫಸ್ಟು ಬ್ರೇಕ್ಫಾಸ್ಟ್ ಪಾಯಿಂಟ್ಗೆ ಹೋದ್ವಿ. ಆ ಬ್ರೇಕ್ಫಾಸ್ಟ್ನ ಅವ್ರು ಅರೇಂಜ್ ಮಾಡಿದ್ದಿದ್ದು ಜಾಗದ ಹೆಸರು ಇನ್ಫಿನಿಟಿ ಕ್ಲಬ್ ರೆಸಾರ್ಟ್ ಅಂತ. ನಾವು ವೆಜಿಟೇರಿಯನ್ ಅಂತ ಮುಂಚೆನೇ ನಾವು ಪ್ರಿಸ್ಕ್ರೈಬ್ ಮಾಡಿದ್ದರಿಂದ ನಮಗೆ ವೆಜಿಟೇರಿಯನ್ ಬ್ರೇಕ್ಫಾಸ್ಟ್ನೇ ಅರೇಂಜ್ ಮಾಡಿದ್ರು. ನಮಗೆ ಬ್ರೆಡ್ಡು ಮತ್ತು ಫ್ರೆಂಚ್ ಫ್ರೈಸ್ ಜೊತೆಗೆ ಒಂದು ಸ್ವಲ್ಪ ಸಾಸ್ ಕೊಟ್ಟಿದ್ರು. ಇಲ್ಲಿ ನಮಗೆ ಒಂದು 40 ಮಿನಿಟ್ಸ್ ತನಕ ಟೈಮ್ ಕೊಟ್ಟರು. ಬ್ರೇಕ್ಫಾಸ್ಟ್ ಜೊತೆಗೆ ಅಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ನೀವು ನೋಡ್ಬೋದು, ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಎಲ್ಲ ಸೆಟಪ್ ಅರೇಂಜ್ ಮಾಡಿದ್ದಾರೆ. ಸೊ ಬೀಚ್ ಸೆಂಟರ್ ಆದ್ರಿಂದ ಅಲ್ಲಿ <clears throat> ಎಲ್ಲ ಅರೇಂಜ್ಮೆಂಟ್ಸು ಮಾಡ್ತಾ ಇದ್ರು. ಆ ಸ್ಯಾಂಡ್ ಕಲರ್ ಕೂಡ ಬ್ಲೂ ಮತ್ತು ಪಿಂಕಲ್ಲಿ ಹಾಕಿದ್ರು. ಫೋಟೋ ಶೂಟ್ ಮಾಡ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿತ್ತು ಈ ಜಾಗ.
ಮತ್ತು ಪಕ್ಕದಲ್ಲೇ ಸ್ಪೋರ್ಟ್ಸ್ ಕೂಡ, ಬೀಚ್ ಸ್ಪೋರ್ಟ್ಸ್ ಕೂಡ ಇತ್ತು. ನಾವು ಅದನ್ನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ, because ನಮ್ಮ ಟೈಮ್ ತುಂಬಾ ಕಡಿಮೆ ಇತ್ತು. ಸೊ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಎಲ್ಲನೂ ರೆಡಿ ಮಾಡ್ತಾಯಿದ್ರು. ಹಾಗೆ ಚೇರ್ಸ್ ಎಲ್ಲ ಇಟ್ಟಿದ್ರು, ಜಾಗನೂ ಕ್ಲೀನಾಗೇ ಇತ್ತು. ಸ್ವಲ್ಪ ಸಣ್ಣ ಸಣ್ಣ ಟೆಂಟ್ಸ್ ಕೂಡ ಹಾಕಿದ್ರು. ಮತ್ತು ಮ್ಯೂಸಿಕ್ ಇವೆಂಟ್ ಇತ್ತು ಅನ್ಸತ್ತೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ. ಅದಕ್ಕೋಸ್ಕರ ಅದಕ್ಕೂ ರಿಲೇಟೆಡ್ ಎಲ್ಲನೂ ಆಡಿಯೋ ಇದ್ರದ್ದು ಸೆಟಪ್ ಎಲ್ಲನೂ ಅರೇಂಜ್ ಮಾಡಿದ್ರು. ಇದೇ ಥರ ನಮ್ಮ ಜೊತೆಗೆ ಯಾರ್ಯಾರು ಟ್ರಾವೆಲ್ ಮಾಡಿದ್ರೋ ನಮ್ಮ ಬಸ್ನಲ್ಲಿ ಮತ್ತು ನಮ್ಮ ಜೊತೆಗೆ ಬೇರೆ ಬಸ್ನಲ್ಲಿ ಇದ್ದವರು ಜನ ಇದ್ದರು. ತುಂಬ ಕ್ರೌಡ್ ಅನಿಸ್ಲಿಲ್ಲ, 100 120 ಪೀಪಲ್ ಇದ್ದರು ಅನ್ಕೋತೀನಿ ಕ್ರೌಡಲ್ಲಿ. ಎಲ್ಲರೂ ಕೂಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇಲ್ಲಿ ಫೋಟೋ ಶೂಟ್ ಮಾಡಿಕೊಂಡು ಅವ್ರವ್ರ ಗ್ರೂಪ್ಸ್ ಜೊತೆಗೆ ಇಲ್ಲಿಂದ ಮುಂದಕ್ಕೆ ಪ್ರಯಾಣನ ಶುರು ಮಾಡಿದ್ರು. ನಮಗೆ ಈ ಪಿಂಕ್ ಸ್ಯಾಂಡು ಮತ್ತು ಬ್ಲೂ ಸ್ಯಾಂಡ್ ಇದೆಯಲ್ಲ ಆರ್ಟಿಫಿಷಿಯಲ್ಲು, ಇದು ಚೆನ್ನಾಗಿ ಅನ್ನಿಸ್ತು. ನಾವು ಇಲ್ಲಿ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಂಡ್ವಿ. ಅಲ್ಲಿಂದ ನಮ್ಮ ಪ್ರಯಾಣನ ನಾವು ದಾರೀಲಿ ಹೋಗ್ತಾ ಹಾಗೇನೆ ಒಂದು ಮಸೀದಿ ಮುಂದೆ ಬಂದ್ವಿ. ನಾರ್ಮಲಾಗಿ ಮಸೀದಿಗಳೆಲ್ಲ ಬಿಳಿ ಅಥವಾ ಹಸಿರು ಬಣ್ಣದಲ್ಲಿರುತ್ತೆ. ಈ ಮಸೀದಿ ರೆಡ್ ಕಲರಲ್ಲಿತ್ತು. ಒಳಗಡೆ ಎಲ್ಲ ಹೋಗೋಕೆ ಆ್ಯಸ್ ಯೂಶುವಲ್ ಮಸೀದಿಗಳಲ್ಲಿ ಬಿಡದೇ ಇರೋದ್ರಿಂದ ಹೊರಗಡೆ ನಮ್ಮದು ಫೋಟೋಶೂಟ್ ಮುಗೀತು. ಅಲ್ಲಿಂದ ನಾವು ಮತ್ತೆ ಮುಂದಕ್ಕೆ ಹೋಗಿ ಹಾಗೇನೆ ಒಂದು ಬಾತಮಲ್ಲಿ ಫೇಮಸ್ ಆಗಿರೋ ಅಂಥ ಒಂದು ಜಾಗ, ಮತ್ತು ಎಲ್ಲ ಕಡೆ ನಾವು ಹೋದರೆ ಫಸ್ಟು ಟೂರಿಸಮಲ್ಲಿ ನಾವು ನೋಡೋದು ಅಲ್ಲಿ ಏನು ತಿನ್ನೋಕ್ಕೆ ಸಿಗತ್ತೆ ಅಂತ ಅಟ್ರ್ಯಾಕ್ಷನು. ಸೊ ನಾವು ಹೋಗಿದ್ದು ಒಂದು ಸನ್ಲಿ ಬೇಕ್ರಿ. ಇಲ್ಲಿ ಬಾತಮಲ್ಲಿ ಲೇಯರ್ಡ್ ಕೇಕ್ಸು ಫೇಮಸ್ ಆಗಿರುತ್ತೆ ಮತ್ತು ಅವರದ್ದೇ ಪ್ರೀಮಿಯಂ ಕುಕ್ಕೀಸ್ ಕೂಡ ಇರುತ್ತೆ. ಸೊ ಈ ಬೇಕ್ರಿನ ತೋರ್ಸೋಕ್ಕೆ ಮತ್ತು ಶಾಪಿಂಗ್ ಮಾಡೋಕ್ಕೆ ನಮ್ಮನ್ನು ಕರ್ಕೊಂಡು ಹೋದರು. ಇಲ್ಲಿ ವೆರೈಟೀಸ್ ಆಫ್ ಕುಕ್ಕೀಸು ಮತ್ತು ಕೇಕ್ಸು ಇತ್ತು. ಇಲ್ಲಿ ನಮಗೊಂದು ಅರ್ಧ ಗಂಟೆ ತನಕ ಟೈಮ್ ಕೊಟ್ಟರು. ಎಲ್ಲರೂ ಆ ಬೇಕ್ರಿಲಿ ಹೇಗೆ ಕೇಕ್ ಪ್ರಿಪ್ರೇಷನ್ ಮಾಡ್ತಾರೆ ಹೈಜಿನಿಕ್ ಆಗಿ ಅನ್ನೋದನ್ನು ನೋಡಿದ್ರು. ಬಟರ್ ಮತ್ತು ಫ್ಲೋರು ಮತ್ತು ಎಗ್ನ ಕೂಡ ಯೂಸ್ ಮಾಡ್ತಾರೆ. ಸೊ ಆದ್ದರಿಂದ ಇಲ್ಲಿ ಎಲ್ಲರೂ ಲೇಯರ್ ಕೇಕ್ ಪ್ರಿಪ್ರೇಷನ್ ಹೇಗೆ ಮಾಡ್ತಾರೆ ಅನ್ನೋದನ್ನು ನೋಡಿಕೊಂಡು ಅಲ್ಲಿ ವೆರೈಟೀಸ್ ಆಫ್ ಕುಕ್ಕೀಸು ಮತ್ತು ಕೇಕ್ಸು, ನ್ಯೂ ಇಯರ್ ಬೇರೆ ಇದ್ದಿದ್ದರಿಂದ 2025 ಸೆಲೆಬ್ರೇಷನ್ಗೆ ಅವ್ರಿಗೆಲ್ಲ ಏನೇನು ಬೇಕೋ ಕೇಕ್ಸ್ ಎಲ್ಲನೂ ಈ ಜಾಗದಲ್ಲಿ ಕೆಲವೊಬ್ಬರು ಪರ್ಚೇಸ್ ಮಾಡಿದ್ರು. ಅದನ್ನು ಮುಗಿಸ್ಕೊಂಡು ನಾವು ಮುಂದೆ ಹಾಗೆ ನಮ್ಮ ಪ್ರಯಾಣನ ಮುಂದುವರ್ಸಿದ್ವಿ. ಸೊ ನಾನು ನಿಮಗೆ ಎಷ್ಟು ಥರ ವೆರೈಟೀಸ್ ಆಫ್ ಕೇಕ್ಸು ಹೇಗೆ ಪ್ಯಾಕ್ ಮಾಡಿ ಇಟ್ಟಿದ್ರು ಗಿಫ್ಟ್ ಕೊಡೋಕ್ಕೆ ನ್ಯೂ ಇಯರ್ಗೆ 2025ಗೆ ಅನ್ನೋದನ್ನು ಮುಂದೆ ವಿಡಿಯೋನಲ್ಲಿ ಕವರ್ ಮಾಡ್ತಾ ಬಂದಿದ್ದೀನಿ, ನೀವೇ ನೋಡಿ. ಇದರಲ್ಲಿ ವೆರೈಟೀಸ್ ಆಫ್ ಕುಕೀಸು, ಅವರು ಸಾಗೋ ಕುಕೀಸ್ ಇರ್ಬೋದು ಅಥವಾ ಅವ್ರದ್ದು ಪ್ರೀಮಿಯಮ್ ರೈನ್ಬೋ ಕುಕೀಸು, ಈ ಥರ ಎಲ್ಲ ಥರ ಲೇಯರ್ಡ್ ಕುಕ್ಕೀಸ್, ಎಷ್ಟೊಂದು ವೆರೈಟೀಸ್ ಆಫ್ ಕುಕ್ಕೀಸ್ನ ಈ ಥರ ಪ್ಯಾಕ್ ಮಾಡಿ ರೆಡಿಯಾಗಿ ಇಟ್ಟಿದ್ರು. ಶಾಪಿಂಗ್ ಮಾಡೋರೆಲ್ಲ ಮಾಡಿಕೊಂಡ್ರು. ಅದನ್ನೆಲ್ಲ ನಾನು ಇಲ್ಲಿ ಕವರ್ ಮಾಡಿದ್ದೀನಿ, ನೀವು ನೋಡಿ. ಇದು ಇವಾಗ ಬರ್ತಾ ಇದೆಯಲ್ಲ, ಇದು ರೈನ್ಬೋ ಕುಕ್ಕೀಸು.
ಕಲರ್ ಕಲರ್ ಇರುತ್ತೆ. ಇದೇ ಥರ ಇಲ್ಲಿ ಕೇಕ್ಸ್ ಕೂಡ ಮಾಡ್ತಾರೆ, ಅದು ಕೂಡ ಫೇಮಸ್ಸು. ರೈನ್ಬೋ ಕೇಕ್ಸ್ ಕೂಡ ಮಲ್ಟಿ ಕಲರ್ನಲ್ಲಿ ಇರುತ್ತೆ. ನಮ್ಮಲ್ಲಿ ಹೇಗೆ ವಾರಿಯರ್ ಬೇಕ್ರಿ ನಮ್ಮ ರಾಜೇಶ್ ನಗರಲ್ಲಿ ಫೇಮಸ್ಸು, ಹಾಗೇನೆ ಇಲ್ಲಿ ಸನ್ಲಿ ಬೇಕ್ರಿ ಅನ್ನೋದು ಈ ಬಾತಮ್ ಜಾಗದಲ್ಲಿ ತುಂಬ ಫೇಮಸ್ಸು. ಸೊ ಇಲ್ಲಿಂದ ಹೋಗಿ ಮತ್ತು ಈ ಬೇಕ್ರಿ ಐಟಮ್ಸ್ ಎಲ್ಲ ಸಿಂಗಪುರ್ಗೆ ಕಂಪೇರ್ ಮಾಡಿದ್ರೆ ಕಾಸ್ಟ್ ವೈಸ್ ತುಂಬ ಕಡಿಮೆ ಇರೋದ್ರಿಂದ ಎಲ್ಲರೂ ಅಲ್ಲಿಗೆ ಹೋದಾಗ ಈ ಕೇಕ್ಸ್ನ ಎಲ್ಲ ಒಂದು ಪರ್ಚೇಸ್ ಮಾಡೋ ಶಾಪಿಂಗ್ ಲಿಸ್ಟ್ನಲ್ಲಿ ಇಟ್ಕೊಂಡಿರ್ತಾರೆ. ಫ್ರೆಶ್ ಆಗಿ ಕೂಡ ಇರೋದ್ರಿಂದ ಜನ ಇಲ್ಲಿ ಪರ್ಚೇಸ್ ಮಾಡ್ತಾರೆ.
ಈ ವಿಡಿಯೋದಲ್ಲಿ ನಮಗೆ ಬಾತಮ್ ಬರೋಕ್ಕೆ ಸಿಂಗಪೂರಿಂದ 7 ಡೇಸ್ ಇಂಡೋನೇಷ್ಯಾ ವೀಸಾಗೆ 4000 ರುಪೀಸ್, ಅಂದರೆ ಪರ್ ಹೆಡ್ 1330 ರುಪೀಸ್ ಆಗತ್ತೆ. ಆ ವೀಸಾ ಚಾರ್ಜಸ್ ಬಗ್ಗೆ ಮತ್ತು ಇಲ್ಲಿನ ಇನ್ಫಿನಿಟಿ ಬೀಚ್ ಕ್ಲಬ್ ಅಲ್ಲಿ ನಾವು ಮಾಡಿದ ಬ್ರೇಕ್ಫಾಸ್ಟು ಮತ್ತು ಬೀಚ್ ವ್ಯೂ ಫೋಟೋಶೂಟ್ ಬಗ್ಗೆ, ಅಲ್ಲದೆ ಇಲ್ಲಿರೋ ಫೇಮಸ್ ಸನ್ಲಿ ಬೇಕ್ರಿ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಹಾಗೆ ಮುಂದಿನ ಯಾವ್ಯಾವ ಜಾಗ ನಾವು ನೋಡಿದ್ವಿ ಅಂತ ಇನ್ಫಾರ್ಮೇಷನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ಧನ್ಯವಾದಗಳು.